ಒಂದು ಸಂಬಂಧದಲ್ಲಿ ಸೋಲ್ತಾ ಇದ್ರೆ ಯಾಕೆ ಸೋಲ್ತಿರ್ತೀರಾ ಗೊತ್ತಾ? ನೀವು ಆ ವ್ಯಕ್ತಿಯ ಮೇಲೆ ವಿಪರೀತವಾಗಿ ಅವಲಂಬಿಸಿರ್ತೀರ ಮಾನಸಿಕವಾಗಿ. ಆತ ಅಥವಾ ಆಕೆಯ ನಡತೆ ನಿಮ್ಮನ್ನ ಆಳ್ತಾ ಇರುತ್ತೆ, ಆಕೆ ಮತ್ತು ಆತನ ಸ್ಪಂದನೆ ನಿಮ್ಮನ್ನ ಆಳ್ತಾ ಇರುತ್ತೆ. ಯಾವಾಗ ಆ ಸ್ಪಂದನೆ, ಆ ಒಂದು ನಿರೀಕ್ಷೆ ನಿಮ್ಮ ನಿರೀಕ್ಷೆಯ ಮಟ್ಟವನ್ನ ಮುಟ್ಟೋದಿಲ್ಲ, ಅವಾಗ ನೀವು ಆ ವ್ಯಕ್ತಿಯೊಂದಿಗೆ ಸಂಬಂಧವನ್ನ ಹಾಳು ಮಾಡ್ಕೊಳ್ತೀರಾ. ನಿಮ್ಮ ಪ್ರೀತಿ ಕೂಡ ಅವರ ಭಾವನೆ, ಅವರ ಸ್ಪಂದನೆ, ಅವರ ಪ್ರೀತಿಯನ್ನ ಅವಲಂಬಿಸಿದ್ರೆ ನಿಮ್ಮ ಪ್ರೀತಿ ನಿಜವಾದ ಪ್ರೀತಿ ಆಗಿದ್ರೂ ಸತ್ತೋಗ್ಬಿಡುತ್ತೆ. ಎಲ್ಲಿವರೆಗೆ ನಿಮ್ಮ ಪ್ರೀತಿ, ನಿಮ್ಮ ಭಾವನೆ ಆ ವ್ಯಕ್ತಿಯೆಡೆಗೆ ಅದು ಪರಿಶುದ್ಧವಾಗಿ ಯಾವುದೇ ಅವಲಂಬನೆ ಇಲ್ಲದೆ, ಎಸ್ ಆಕೆ ಅಥವಾ ಆತ ಹೇಗಾದ್ರೂ ಇರ್ಲಿ, ನಾನು ಪ್ರೀತಿಸ್ತೀನಿ, ಒಳ್ಳೇದಾಗಿರ್ಲಿ. ನಿಮ್ಮ ಬೌಂಡ್ರಿಯನ್ನ ಬಿಟ್ಟು ನೀವು ಇನ್ನೊಂದು ವ್ಯಕ್ತಿಯ ಬೌಂಡ್ರಿಗೆ ನೀವು ದಾಟಿದ ತಕ್ಷಣನೇ ಆ ಅವಲಂಬನೆ ಶುರುವಾಗುತ್ತೆ ಮತ್ತು ಆ ಅವಲಂಬನೆನೇ ನಿಮ್ಮನ್ನ ಕೊಲ್ತಾ ಹೋಗುತ್ತೆ.